ಶ್ರೀ ಗುರುಭ್ಯೋ ನಮಃ.
ಶ್ರೀ ಗುರುಭ್ಯೋ ನಮಃ.
ಹರಿ
ಹರಿ ಓಂ.
ಶ್ರೀಮಾತ್ರೇ ನಮಃ.
ಶ್ರೀ ಗುರುಭ್ಯೋ ನಮಃ. ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ದೀರಾ.
ಹ್ಮ್
ಕಳೆದ ಸಂಚಿಕೆಯಲ್ಲಂತೂ ಬಹಳ ಅದ್ಭುತವಾಗಿತ್ತು.
ಹಾಂ ಹ್ಮ್
ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ಚತುರ್ವಿಧ ಪುರುಷಾರ್ಥಗಳ ಬಗ್ಗೆ ಸಾಕಷ್ಟು ವಿವರಣೆಗಳನ್ನ ತುಂಬಾ ಅದ್ಭುತವಾಗಿ ಹೇಳಿದಿರಿ.
ಹ್ಮ್ ಹ್ಮ್
ತನ್ನನ್ನು ತಾನು ಅರಿಯುವುದೇ ಧರ್ಮ, ಅದನ್ನ ಪಾಲಿಸೋದೇನೆ ಆಧ್ಯಾತ್ಮಿಕ ಧಾರ್ಮಿಕತೆ.
ಅದನ್ನು ಪಾಲಿಸ ಧಾರ್ಮಿಕ
ಹೀಗೆ ಎಷ್ಟು ಸರಳವಾಗಿ ವಿಚಾರವನ್ನ ಅರ್ಥ ಮಾಡ್ಕೊಳ್ಳುವಂತ ಒಂದು ರೀತಿನಲ್ಲಿ ತಾವು ಹೇಳಿರೋದು ನಿಜವಾಗ್ಲೂ ನನಗೆ ಬಹಳ ಒಂದು ಸಂತೋಷ ಆಯಿತು.
ಹ್ಮ್ ಹ್ಮ್
ಆ ಇದು ನನ್ನ ಭಾಗ್ಯ, ಈ ಪ್ರೇಕ್ಷಕರ ಜೊತೆ ನನಗೂ ಒಂದು ಭಾಗ್ಯ. ಹೀಗೆ ಆ ಇದರಲ್ಲಿ ಇದ್ದಾಗ ನಾವು ನಾವು ಭೂತಕಾಲದಲ್ಲೂ ಇರೋದಿಲ್ಲ, ಭವಿಷ್ಯತ್ಗೂ ಹೋಗೋದಿಲ್ಲ.
ಹ್ಮ್ ಹ್ಮ್
ಈ ವರ್ತಮಾನದಲ್ಲಿ ಆನಂದವಾಗಿ ಹೀಗೆ ಒಂದು ಸಮಯ ಸದುಪಯೋಗ ಆಗ್ತಾ ಇದೆಯಲ್ಲ, ಇದು ಒಂದು ಅದ್ಭುತ.
ಹ್ಮ್
ಎಲ್ಲ ವಿಚಾರಗಳನ್ನ ಧಾರೆ ಧಾರೆಯಾಗಿ, ಹನಿ ಹನಿಯಾಗಿ, ನಿರರ್ಗಳವಾಗಿ, ನಿರಂತರವಾಗಿ ಹೀಗೆ ಸವಿಯುವಂತ ಭಾಗ್ಯ ಎಷ್ಟು ಜನಕ್ಕಿರುತ್ತೆ.
ಹ್ಮ್
ಇದು ನಮ್ಮ ಒಂದು ಸೌಭಾಗ್ಯ. ಸಮುದ್ರದಲ್ಲಿ ಅಲೆ ಅಲೆಯಾಗಿ ಹೇಗೆ ವಿಚಾರಗಳು ಬರ್ತಾ ಇರುತ್ತೆ, ಎಷ್ಟು ಅದು ಕೊನೆ ಆಗೋದಂತಾನೆ ಇಲ್ಲ.
ಹ್ಮ್
ನಾವು ತಿಳ್ಕೊಂಡಷ್ಟು ಇನ್ನೊಂದು ಮತ್ತೊಂದು ಹೊಸ ವಿಚಾರ ಬರ್ತಾ ಇರುತ್ತೆ, ತಿಳ್ಕೊಂಡಷ್ಟು ಮತ್ತೊಂದು ಹೊಸ ವಿಚಾರ ಬರ್ತಾ ಇರುತ್ತೆ.
ಆಧ್ಯಾತ್ಮಿಕ ವಿಚಾರಗಳೇ ಹಾಗೆ.
ಹ್ಮ್ ಹೀಗೆ ಆ ಹೀಗೆ ನಮ್ಮ ಸಾಧನಾ ಪಯ ಆಧ್ಯಾತ್ಮಿಕದ ಬಗ್ಗೆ ಸಾಧನಾ ಪಯಣ ಹೀಗೆ ಮುಂದುವರಿತಾ ಇರಲಿ, ಸಾಕಷ್ಟು ವಿಚಾರ ವಿನಿಮಯಗಳು ಆಗ್ತಾ ಇರಲಿ, ಸಾಕಷ್ಟು ವಿಚಾರಗಳು ಎಲ್ರಿಗೂ ತಲುಪುವ ಹಾಗಾಗ್ಲಿ, ಎಲ್ಲರೂ ತಮ್ಮ ಸಮಯವನ್ನ ಸದುಪಯೋಗ ಪಡಿಸಿಕೊಂಡು ಈ ಸಾಧನೆ ಮಾಡೋದ್ರ ಬಗ್ಗೆ ಸ್ವಲ್ಪ ಪ್ರಮಾಣದಲ್ಲಾದರೂ ಪ್ರಾರಂಭ ಮಾಡಿದ್ರೆ ಎಷ್ಟೋ ಅನುಕೂಲ ಆಗುತ್ತೆ. ಹೀಗೆ ನಮ್ಮ ಈ ಒಂದು ಸಾಧನೆಯನ್ನ ಎಲ್ಲೋ ನಿಲ್ಲದ ಹಾಗೆ ನಿರಂತರವಾಗಿ ಹರಿಯೋ ನೀರಿನ ಹಾಗೆ ಸಾಗ್ತಾ ಹೋಗೋಣ. ಆ ಭವ ಈ ಭವಸಾಗರವನ್ನ ದಾಟ್ಲಿಕ್ಕೆ
ಹ್ಮ್
ಏನೇನು ಪ್ರಯತ್ನಗಳನ್ನ ಮಾಡಬೇಕು, ಏನೇನು ಸಾಧನೆ ಮಾಡಬೇಕು, ಅದನ್ನು ತಿಳ್ಕೊಳ್ತಾ ಆಚರಿಸ್ತಾ ಈ ಒಂದು ಪಯಣನ ಮುಂದುವರ್ಸೋಣ. ಶ್ರೀವಿದ್ಯಾ ಉಪಾಸನೆ ಬಗ್ಗೆ ನಾನು ಹೇಳೋದಾದ್ರೆ ಅದರಲ್ಲಿ ಸಾಕಷ್ಟು ಸಂಪ್ರದಾಯಗಳಿವೆ ಅಂತ ಕೇಳ್ಪಟ್ಟಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಸಂಪ್ರದಾಯಗಳಿವೆ, ಅದನ್ನ ಅನ್ಸ ಸುಲಭವಾದ ರೀತಿಯಲ್ಲಿ ಅನುಸರಿಸೋ ಸಂಪ್ರದಾಯಗಳು ಹೇಗೆ ಎಷ್ಟಿವೆ, ಸ್ವಲ್ಪ ಕಠಿಣವಾದಂಥ ಸಂಪ್ರದಾಯಗಳು, ಆ ಕೆಲವೊಮ್ಮೆ ಗಂಟೆಗಟ್ಟಲೆ ಆ ಒಂದು ಉಪಾಸನೆ ಮಾಡಲಿಕ್ಕೆ ಸಮಯ ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಯಾವ್ಯಾವ ರೀತಿ ಉಪಾಸನೆಗಳು ಮಾಡುವಾಗ ಯಾವ್ಯಾವ ರೀತಿ ಸಂಪ್ರದಾಯಗಳನ್ನ ಅನುಸರಿಸಬೇಕಾಗತ್ತೆ, ಅದು ತುಂಬಾ ಕಠಿಣವಾಗಿಯೂ ಇರ್ಬೋದು, ಸರಳವಾಗಿಯೂ ಕೆಲವಿರುತ್ತೆ.
ಹ್ಮ್
ಆ ಸುಲಭ ಮಾರ್ಗದಲ್ಲಿ ಇದನ್ನ ಜನಸಾಮಾನ್ಯರು ಪಾಲಿಸೋ ರೀತಿ ಹೇಳ್ಬೋದಲ್ವ ತಾವು?
ಹ್ಮ್ ಪಾಲಿಸೋ ಅರುಣಾಂ ಕರುಣಾತರಂಗತಾಕ್ಷಿ
ಅರುಣಾಂ ಕರುಣಾತರಂಗತಾಕ್ಷೀ ಧೃತಪಾಶಾಂಕುಶ ಪುಷ್ಪಬಾಣಚಾಪಾ
ಧೃತಪಾಶಾಂಕುಶ ಪುಷ್ಪಬಾಣಚಾಪ ಅಣಿಮಾದಿಭಿರಾವೃತಾಂ ಮಯೂಖೈ
ಅಣಿಮಾದಿಭಿರಾವೃತಾಂ ಮಯೂಖೈ ಅಹಮಿತ್ಯೇವ ವಿಭಾವಯೇ ಭವಾನಿ.
ಅಹಮಿತ್ಯೇವ ವಿಭಾವಯೇ ಭವಾನಿ. ಕಣ್ಣು ಮುಚ್ಚಿದ ಒಡನೆಯೇ ಆತ್ಮಸ್ವರೂಪಿಣಿಯಾಗಿ, ಕಣ್ಣು ತೆರೆದ ಒಡನೆಯೇ ಪ್ರಪಂಚ ಸ್ವರೂಪಿಣಿಯಾಗಿ, ಒಳಗೂ ಹೊರಗೂ ಸಮರಸವಾಗಿರುವಂಥ ಆ ದಿವ್ಯ ಮಾತೆಗೆ, ಆ ಬ್ರಹ್ಮಾಂಡ ಮಾತೆಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಏನು ಪ್ರೇರಣೆ ಕೊಡ್ತಾಳೋ ಜಗನ್ಮಾತೆ, ಆ ವಿಷಯಗಳನ್ನು ಆ ದಿವ್ಯಾತ್ಮ ಸ್ವರೂಪಗಳಾದಂಥ ವೀಕ್ಷಕರ ಮುಂದೆ ತಿಳಿಸುವುದಕ್ಕೆ ಪ್ರಯತ್ನ ಪಡ್ತೀನಿ. ಈ ಸಾಂಪ್ರದಾಯಗಳು ಅಂದ ಕೂಡಲೇ ಅದರಲ್ಲಿ ಹಯಗ್ರೀವ ಸಂಪ್ರದಾಯ,
ಹ್ಮ್ ಹ್ಮ್
ಆನಂದ ಭೈರವ ಸಂಪ್ರದಾಯ ಮತ್ತು ದಕ್ಷಿಣಾಮೂರ್ತಿ ಸಂಪ್ರದಾಯ ಅಂತ ಮೂರು ಸಂಪ್ರದಾಯಗಳು ಪ್ರಚಲಿತವಾಗಿ ಇದ್ದಾವೆ.
ಹ್ಮ್
ಈ ಹಯಗ್ರೀವ ಸಂಪ್ರದಾಯದಲ್ಲಿ ಬಾಹ್ಯ ಪೂಜೆ, ಬಾಹ್ಯಕ್ಕೆ ಸಂಬಂಧಪಟ್ಟಂಥ, ಬಾಹ್ಯಕ್ಕಾಗಿ ಉಪಯೋಗಿಸುವಂಥ ದ್ರವ್ಯಗಳು ಬೇಕಾಗುತ್ತೆ, ಸಲಕರಣೆಗಳು ಬೇಕಾಗುತ್ತೆ, ಪೂಜಾ ವಿಧಾನಗಳು ಬಾಹ್ಯಕ್ಕೆ ಸಂಬಂಧಪಟ್ಟಂಥ ಬೇಕಾಗುತ್ತೆ.
ಹ್ಮ್ ಪೂಜಾ ಸಾಮಗ್ರಿಗಳು
ಅದಕ್ಕೆ ಸಂಬಂಧಪಟ್ಟಂಥ
ನಿರ್ದಿಷ್ಟವಾದ ಜಾಗ ಏನಾದರೂ ಬೇಕಾಗುತ್ತೆ ಅದಕ್ಕೆ?
ಏನಿಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಯಂತ್ರಕ್ಕೆ ಪೂಜಾ ವಿಧಾನಗಳನ್ನು ಅರ್ಪಿಸುವಂಥದ್ದು, ಆ ಒಂದು ಸಲಕರಣೆಗಳು ಬೇಕಾಗುತ್ತೆ.
ಹ್ಮ್ ಹ್ಮ್
ಆನಂದ ಭೈರವ ಸಂಪ್ರದಾಯದಲ್ಲಿ ಆಧ್ಯಾತ್ಮಿಕ ವಿಷಯಗಳೇ ದ್ರವ್ಯಗಳು. ಈ ಆಧ್ಯಾತ್ಮಿಕ ದ್ರವ್ಯಗಳು ಅಂದರೆ ಯಾವುದು ಅಂತಂದ್ರೆ ಯೋಗದಲ್ಲಿ ಬರುವಂಥ ಧಾರಣ, ಧ್ಯಾನ, ಸಮಾಧಿ, ಈ ಮೂರನ್ನ ಅಲ್ಲಿ ವಿಶೇಷವಾಗಿ ತಗೊಳ್ಳೋವಂಥದ್ದು.
ಹಾ ಹಾ ಹಾ
ತನ್ನ ಶರೀರವನ್ನೇ ಶ್ರೀಯಂತ್ರ ಅಂತ ತಿಳ್ಕೊಂಡು ಒಂದೊಂದು ಚಕ್ರದಲ್ಲೂ ಆ ಜಗನ್ಮಾತೆಯ ಸ್ವರೂಪಗಳನ್ನು ಧ್ಯಾನಿಸ್ತಾ ಆ ಒಂದು ಶ್ರೀಯಂತ್ರದಂತೆ ಭಾವಿಸಿ ಸಹಸ್ರದಳ ಪದ್ಮದಲ್ಲಿ ಆ ದಿವ್ಯ ಮಾತೆಯನ್ನ ಕಲ್ಪಿಸಿಕೊಂಡು ಅಲ್ಲಿ ಧ್ಯಾನಿಸುತ್ತಾ ಮಂತ್ರ ಜಪಗಳನ್ನು ಮಾಡುವಂಥದ್ದು. ಅದಕ್ಕೆ ಅಂತರಂಗಯಾಗ, ಅಂತರ್ಯಾಗ ಅಂತ ಕರೀತಾರೆ. ಅದು ಆನಂದ ಭೈರವ ಸಂಪ್ರದಾಯದಲ್ಲಿ ಇದೆ. ದಕ್ಷಿಣಾಮೂರ್ತಿ ಸಂಪ್ರದಾಯದಲ್ಲಿ ಇವೆರಡೂ ಇದೆ, ಬಾಹ್ಯ ಪೂಜೆ ಮತ್ತೆ ಆಂತರಿಕ ಪೂಜೆ ಎರಡೂ ಇದೆ.
ಹ್ಮ್ ಹ್ಮ್ ಹ್ಮ್
ಲಲಿತಾ ಮಾತೆಯನ್ನ ಸಗುಣ ಬ್ರಹ್ಮ ಅಂತ ಕರೀತಾರೆ ಮತ್ತು ಪರಬ್ರಹ್ಮ ತತ್ವವನ್ನ ನಿರ್ವಿಕಾರ, ಪ್ರಕಾಶ ಸ್ವರೂಪ. ಈ ರೀತಿ ಶಿವನಿಗೆ ರೂಪ ಇಲ್ಲ, ಪರಿಪೂರ್ಣವಾದ ಪ್ರಕಾಶ ಸ್ವರೂಪ. ನಂತರ ಗುಣಗಳೇ ಇಲ್ಲದಂಥ ನಿರ್ಗುಣ ಸ್ವಭಾವ, ನಿರಾಕಾರ ತತ್ವ, ಪಾರದರ್ಶಕ ಅಂತ ಹೇಳಿ ಕರೀತಾರೆ ಶಿವನಿಗೆ.
ಹ್ಮ್ ಹ್ಮ್ ಹ್ಮ್
ಈ ಶಿವನಿಗೆ ಈ ರೀತಿ ಗುಣಗಳಿರುವಾಗ ಶಿವನಿಗೆ ಒಂದು ರೀತಿ ಅನ್ನಿಸ್ತಂತೆ, ಈ ಒಂದು ಜಗತ್ತನ್ನ ನೋಡಿಕೊಳ್ಳುವುದಕ್ಕೆ ಒಂದು ತಾಯಿ ಬೇಕು. ತಾಯಿ ಸ್ವಭಾವ ಇರುವಂಥದ್ದು ಯಾರು ಅಂತಂದ್ರೆ ಜಗನ್ಮಾತೆ. ಎಲ್ಲರನ್ನೂ ತನ್ನ ಮಕ್ಕಳನ್ನು ಹೇಗೆ ತಾಯಿ ನೋಡ್ಕೊಂತಾಳೋ, ಸಲಹುತ್ತಾಳೋ, ಅದೇ ರೀತಿ ಜಗನ್ಮಾತೆ ಅನ್ನುವಂಥದ್ದು, ಈ ಒಂದು ಶಕ್ತಿ ಅನ್ನುವಂಥದ್ದು ಇತ್ತು ಅಂದರೆ ಈ ಒಂದು ಜಗತ್ತಿನ ಲಾಲನೆ ಪಾಲನೆ ಚೆನ್ನಾಗಾಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಶಿವ ಏನು ಮಾಡ್ದ, ಶಕ್ತಿಯನ್ನು ಸೃಷ್ಟಿ ಮಾಡ್ದ ಅಂತೇಳ್ಬಿಟ್ಟು ಪುರಾಣದಲ್ಲಿ ವಿಷಯಗಳಿದ್ದಾವೆ.
ಸಲಹುತ್ತಾಳು ಹ್ಮ್
ಈ ದಿವ್ಯ ಮಾತೆಯ ಸಾವಿರ ನಾಮಗಳು ಅನೇಕ ರೀತಿಯ ವಿಷಯಗಳನ್ನು ನಿರೂಪಣೆ ಮಾಡುತ್ತೆ. ಒಂದೊಂದು ನಾಮವು ಅತ್ಯಂತ ಸುಂದರವಾದಂಥ ವಿಷಯಗಳನ್ನು ತಿಳಿಸುತ್ತೆ. ಒಂದೊಂದು ನಾಮಗಳು ಆ ಒಂದು ಬ್ರಹ್ಮಸೂತ್ರಗಳಲ್ಲಿ ಇರುವಂಥ ವಿಷಯಗಳನ್ನು ತಿಳಿಸುತ್ತೆ. ಒಂದೊಂದು ನಾಮವು ಉಪನಿಷತ್ತಿನಲ್ಲಿ ಇರುವಂಥ ನಾಮಗಳನ್ನು ವಿವರಣೆ ಮಾಡುತ್ತೆ. ಅಲ್ಲಿರುವಂಥ ವಿಷಯಗಳು ಕುಂಡಲಿನಿಗೆ ಸಂಬಂಧಪಟ್ಟಂಥದ್ದು, ಷಟ್ಚಕ್ರಗಳಿಗೆ ಸಂಬಂಧಪಟ್ಟಂಥದ್ದು, ಅನೇಕ ರೀತಿಯ ದಿವ್ಯವಾದಂಥ ಆ ಒಂದು ಸ್ವರೂಪ ಚಿಂತನೆಯನ್ನು ಆ ಜಗನ್ಮಾತೆಯ ಆ ಒಂದು ಸಹಸ್ರ ಲಲಿತಾ ಸಹಸ್ರನಾಮದಲ್ಲಿ ವಿಷಯಗಳು ಅಡಕವಾಗಿದ್ದಾವೆ. ಅದೊಂದು ಸೂಕ್ಷ್ಮವಾದಂಥ ವಿಚಾರಗಳು ಮತ್ತು ಒಂದು ಆತ್ಮವಿದ್ಯೆ ಇರುವಂಥ ವಿಷಯಗಳಿದ್ದಾವೆ ಅದರಲ್ಲಿ.
Athma Vidya, ಶ್ರೀವಿದ್ಯಾ, ಮಹಾವಿದ್ಯಾ ಅಂತ ಕರೆದಿದ್ದಾರೆ. ಹಾಗಾಗಿ ಅಲ್ಲಿ ತುಂಬ ರಹಸ್ಯಮಯವಾದಂಥ ಎಲ್ಲ ವಿಷಯಗಳು ಅಡಕವಾಗಿದ್ದಾವೆ. ಆ ಅಡಕವಾಗಿರುವಂಥ ವಿಷಯಗಳನ್ನು ಒಂದೊಂದು ನಾಮವನ್ನು ನಾವು ವಿಚಾರ ಮಾಡ್ತಾ ಹೋಗ್ಬೇಕಾಗುತ್ತೆ.
ಹ್ಮ್
ಸಾವಿರ ನಾಮಗಳಲ್ಲಿ ಒಂದೊಂದು ನಾಮದ ಮಹತ್ವವನ್ನು ನಾವು ಚಿಂತನೆ ಮಾಡ್ತಾ ಹೋಗುವಂಥದ್ದು ಈ ಒಂದು ನಮ್ಮ ಸಂಚಿಕೆಗಳ ವಿಷಯ ಆಗಿದೆ.
ಹ್ಮ್ ಹ್ಮ್
ಈ ಲಲಿತಾ ಸಹಸ್ರನಾಮ ಅನ್ನೋದು ಹೇಗೆ ಉಟ್ಕೊಂತು, ಯಾಕೆ ಉಟ್ಕೊಂತು, ಹೀಗೆ ಜಗನ್ಮಾತೆಯನ್ನ ಯಾಕೆ ಸೃಷ್ಟಿ ಮಾಡಿದ್ದು ಪರಮಾತ್ಮ ಶಿವ ಅಂತಂತಂದ್ರೆ, ಈ ಒಂದು ಜಗತ್ತನ್ನ ಲಾಲನೆ ಪಾಲನೆ ಮಾಡೋದಕ್ಕೋಸ್ಕರ ಆ ಶಕ್ತಿಯನ್ನು ಸೃಷ್ಟಿ ಮಾಡಿದ್ದು ಶಿವ.
ಹ್ಮ್ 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 ಹ್ಮ್
ಅತ್ಯಂತ ಪುರಾತನವಾದದ್ದು ಯಾವುದು ಅಂತಂದ್ರೆ, ಸನಾತನವಾದದ್ದು ಯಾವುದು ಅಂತಂದ್ರೆ ಶಿವ, ಶಿವತತ್ವ.
ಹ್ಮ್
ತ್ರಿಶೂಲಧಾರಿ ಶಿವ ಅಂತ ಹೇಳ್ಕೊಳ್ಳೋದು ತಪ್ಪಾಗುತ್ತೆ.
ಹಾ ಹಾ
ನಮ್ಮ ಯೋಗ ಸೂತ್ರಗಳಲ್ಲಿ ಶಿವ ಅಂದ್ರೆ ಯಾರು ಅಂತಂದ್ರೆ
ನಿತ್ಯನು, ಅಗೋಚರನು, ಹಾ
ಆಹಾ ಗುಣಗಳೇ ಇಲ್ಲದವನು, ನಿರ್ಗುಣವಾಗಿರುವಂಥವನು.
ನಿರ್ಗುಣ,
ಆಮೇಲೆ ಶೋಕರಹಿತವಾದಂಥ ಒಂದು ಪ್ರಕಾಶವಾದಂಥ ಸ್ವರೂಪವೇ ಆ ಒಂದು ಶಿವತತ್ವ ಅಥವಾ ನಿರ್ವಿಕಾರ ಶಿವ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಮ್ ಹ್ಮ್
ಅದನ್ನೇ ವಿಷ್ಣು ಅಂತ ಬೇಕಾದ್ರೂ ತಿಳ್ಕೊಬೋದು, ಅದನ್ನೇ ದೇವಿ ಅಂತ ಬೇಕಾದ್ರೂ ತಿಳ್ಕೊಬೋದು.
ಹ್ಮ್
ಕಟ್ಟ ಕಡೆಯದದು. ಅದಕ್ಕೆ ಶಿವನನ್ನ ಅನಾದಿ ಅಂತ ಕರೆದಿದ್ದಾರೆ.
ಹ್ಮ್
ಅನಾದಿ ಅಂತಂದ್ರೆ ಪಾಲಕರಿಲ್ಲದವನು,
ಆದಿಯೇ ಇಲ್ಲದವನು, ಅವನು.
ಆದಿ ಇಲ್ಲದವನು, ಅಂತ್ಯವೂ ಇಲ್ಲದೆ ಇರೋವನು, ಪಾಲಕರಿಲ್ಲದವನು, ಅನಾಥ ಅಂತ ಕರೀತಾರೆ.
ಹ್ಮ್ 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 ಹಾ
ಅಂದ್ರೆ ಕಟ್ಟ ಕಡೆಯಾದಂಥ ಏನಿದೆ ಅಂತಂದ್ರೆ ಅದೇ ಶಿವತತ್ವ, ಪರಮ ಶಿವತತ್ವ ಅನ್ನುವಂಥದ್ದು ಅದೇ ಕಟ್ಟ ಕಡೆ,
ಹಿಂದೆನೂ ಅದೇ, ಮುಂದೆನೂ ಅದೇ, ಇರೋದು ಅದೇ.
ಅದೇ ಕಟ್ಟ ಕಡೆ. ಅದಕ್ಕೆ ಆ ಶಿವನಿಗಾಗಿ ಒಂದು ಶಕ್ತಿ ಅನ್ನೋದು ಬೇಕಾಗಿತ್ತು. ಹಾಗಾಗಿ ಶಕ್ತಿಯನ್ನ ಸೃಷ್ಟಿ ಮಾಡ್ದ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ.
ಹ್ಮ್
ಆ ಶಕ್ತಿಯನ್ನು ಯಾಕೆ ಪ್ರ ಸೃಷ್ಟಿ ಮಾಡ್ದ ಅಂತಂದ್ರೆ, ಈ ಒಂದು ಜಗತ್ತನ್ನ ಲಾಲನೆ ಪಾಲನೆ ಮಾಡೋದಕ್ಕೋಸ್ಕರ ಶಕ್ತಿಯನ್ನ ಸೃಷ್ಟಿ ಮಾಡ್ದ.
ಶಕ್ತಿ ಅನ್ನೋದು ಹಾಗಾದ್ರೆ ಮಾಯನ?
ಮಾಯೆನೆ. ಯಾಕೆಂದ್ರೆ ಈ ಶರೀರ ಹುಟ್ಟುತ್ತೆ, ಸ್ವಲ್ಪ ದಿವಸದಲ್ಲೇ ಅದು ಕಾಣೆ ಆಗುತ್ತೆ, ಅದೊಂದು ಮಾಯೆ ಅಲ್ವಾ.
ಹ್ಮ್ ಹ್ಮ್
ಪ್ರಕೃತಿಯಲ್ಲಿ ಹೂಗಳು ಬಿಡುತ್ತವೆ, ಸ್ವಲ್ಪ ಕಾಲ ಇರ್ತವೆ, ಕ ನಂತರ ಅದು ಹೂಗಳಿರಲ್ಲ, ಗಿಡಗಳು ಇರಲ್ಲ, ಕೆಲವೊಮ್ಮೆ ಗಿಡಗಳು ಹುಟ್ಕೊಳ್ತವೆ.
ಹ್ಮ್
ಪ್ರಕೃತಿ ಯಾವಾಗಲೂ ಬದಲಾಗ್ತಾ ಇರುವಂಥದ್ದು. ಈಗ ನೋಡಿದ್ದು ಇನ್ನೊಂದು ಕ್ಷಣದಲ್ಲಿ ಇರುವುದಿಲ್ಲ, ಇನ್ನೊಂದು ಕ್ಷಣದಲ್ಲಿ ನೋಡಿರುವಂಥದ್ದು ಇನ್ನೊಂದು ಕ್ಷಣದಲ್ಲಿ ಇರುವುದಿಲ್ಲ.
ಪರಿವರ್ತನೆ ಆಗ್ತಾನೆ ಇರುತ್ತೆ.
ಅದೇ ಅದಕ್ಕೆ ಮಾಯೆ, ಮಾಯಾ ಸ್ವರೂಪ, ಮಾಯಾ ಸ್ವರೂಪಿಣಿ.
ಹ್ಮ್ ಹ್ಮ್
ಅದು ಸಗುಣ ಬ್ರಹ್ಮ ಅನ್ನುವಂಥದ್ದು ಲಲಿತಾ ಮಾತೆ, ನಿರ್ಗುಣ ಬ್ರಹ್ಮ ಅನ್ನುವಂಥದ್ದು ಶಿವತತ್ವ, ಶಿವನಿಗೆ ಸಂಬಂಧಪಟ್ಟಂಥದ್ದು, ಶಿವಶಕ್ತಿ ಸಂಯುಕ್ತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ವಿಷಯಗಳನ್ನ ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಗೆ ತಿಳ್ಕೊಳ್ತಾ ಹೋಗೋಣ.
ಇದ್ರ ಬಗ್ಗೆ ಶಂಕರಾಚಾರ್ಯರು ಕೂಡ ತಮ್ಮ ಸೌಂದರ್ಯ ಲಹರಿನಲ್ಲಿ ಮೊದಲಿಗೆ ಆ ಶಿವಶಕ್ತಿಯಾಯುಕ್ತೋ ಅಂತ ಹೇಳಿ ತಮ್ಮ ಶ್ಲೋಕವನ್ನು ಪ್ರಾರಂಭ ಮಾಡಿದ್ದಾರೆ.
ಹಾ ಹಾ ಯದಿ ಭವತಿ. ಹೌದು ಹೌದು. ಲಲಿತಾ ಸಹಸ್ರನಾಮದ ಕೊನೆಯ ಒಂದು ಸ್ತೋತ್ರ ಕೂಡ ಹಾಗೇ ಇದೆ, ಶಿವಶಕ್ತೈಕ್ಯ ರೂಪಿಣಿ ಲಲಿತಾಂಬಿಕಾ.
ಹಾ
ಹೀಗೆ ಒಂದೊಂದು ನಾಮದ ವಿಷಯಗಳನ್ನು ತಿಳ್ಕೊಳ್ತಾ ಹೋಗೋಣ. ಅದೇ ಶಿವನಿಗೆ ಈ ಪ್ರಕೃತಿಯನ್ನು ನೋಡ್ಕೊಳ್ಳೋದಕ್ಕೆ, ಸಾಕೋದಕ್ಕೆ, ಸಲಹೋದಕ್ಕೆ, ಅದನ್ನ ಪೋಷಣೆ ಮಾಡ್ಲಿಕ್ಕೆ ಮಾಡೋದಕ್ಕೆ ತಾಯಿ ಅನ್ನೋದಿರ್ಬೇಕು, ಶಕ್ತಿ ಅನ್ನೋದಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಶಕ್ತಿಯನ್ನ ಸೃಷ್ಟಿಸಿದ ಅಂತ ಹೇಳ್ಬಿಟ್ಟು ಒಂದು ತಾಯಿ ತನ್ನ ಮಕ್ಕಳಿಗೋಸ್ಕರ ಪ್ರಾಣವನ್ನು ಕೊಡೋದಕ್ಕೆ ಸಿದ್ಧವಾಗಿರುತ್ತೆ.
ಹ್ಮ್
ಅದಕ್ಕಾಗಿ ಪೋಷಣೆಗೋಸ್ಕರ ಏನೆಲ್ಲ ಮಾಡ್ತಾಳೆ ತಾಯಿ. ಅದಕ್ಕೆ ನಮ್ಮ ಭೂಮಿಯನ್ನು ಸಹ ತಾಯಿ ಅಂತ ಕರೆದಿದ್ದೀವಿ, ಪ್ರಕೃತಿಯನ್ನು ಪ್ರಕೃತಿ ಮಾತೆ ಅಂತ ಕರೆದಿದ್ದೀವಿ.
ಹ್ಮ್
ಹಾಗಾಗಿ ಈ ದಿವ್ಯ ಮಾತೆ ಒಂದು ಇತ್ತು ಅಂದರೆ ಈ ಪೋಷಣೆ ಚೆನ್ನಾಗಿ ಕಾರ್ಯಗಳು ನಡೆಯುತ್ತೆ ಅನ್ನೋ ಒಂದು ಉದ್ದೇಶದಿಂದ ಶಿವನು ಶಕ್ತಿಯನ್ನು ಸೃಷ್ಟಿ ಮಾಡ್ದ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಜಗನ್ಮಾತೆಗೆ ತನ್ನ ಸಂತಾನ ಮಕ್ಕಳಿಗೆ ಆ ಕರ್ಮಾನುಸಾರ ಪೋಷಣೆಯನ್ನ ಕೊಡುವುದಕ್ಕೆ ಆ ಒಂದು ದಿವ್ಯ ಮಾತೆ ಪ್ರೇರಕವಾಗಿ ಇರ್ತಾಳೆ. ಕರ್ಮ ಎಂದು ಕರೆಯಲ್ಪಡುವ ಭಗವಂತನ ನಿಯಮಗಳನ್ನು ಆಧರಿಸಿ ಆಕೆ ನಮ್ಮನ್ನು ಪೋಷಣೆ ಮಾಡ್ತಾಳೆ. ಅದಕ್ಕೆ ಲಲಿತಾಂಬಿಕಾ, ಶಕ್ತಿ, ತಾಯಿ ಮುಂತಾದ ಹೆಸರುಗಳಿಂದ ವಿವಿಧ ರೀತಿಯಲ್ಲಿ ಹೆಸರುಗಳಿಂದ ಕರೆಯುತ್ತಾರೆ ಆ ಲಲಿತಾ ಮಾತೆಯನ್ನು. ಆಕೆಯ ವಿಮರ್ಶಾ ಸ್ವರೂಪವು ಸಗುಣವಾದ ಲಲಿತಾ ಮಾತೆ ಆದರೆ ಅದರ ಪ್ರಕಾಶ ಸ್ವರೂಪವಾದ ನಿರಾಕಾರ ಸ್ವರೂಪವು ಶಿವನದ್ದಾಗಿರುತ್ತೆ. ಈ ಲಲಿತಾ ಸಹಸ್ರನಾಮವನ್ನ
ಪ್ರಕಾಶ ರೂಪವು ಶಿವನ ಸ್ವರೂಪವನ್ನ ಪ್ರತಿನಿಧಿಸುತ್ತೆ.
ಹ್ಮ್ ಹ್ಮ್ ಈ ಒಂದು ಲಲಿತಾ ಸಹಸ್ರನಾಮವನ್ನ ವಶಿನ್ಯಾದಿ ವಾಗ್ದೇವತೆಗಳು ಈ ಒಂದು ಲಲಿತಾ ಸಹಸ್ರನಾಮವನ್ನ ಹೇಳ್ತಾರೆ. ಆ ಲಲಿತಾ ಸಹಸ್ರನಾಮವನ್ನ ಆ ಲಲಿತಾ ಮಾತೆ ರಾಜರಾಜೇಶ್ವರಿ ಲಲಿತಾಂಬಿಕಾ ಮಾತೆ ಅವರ ಸಾನ್ನಿಧ್ಯದಲ್ಲಿ ಕುಳಿತು ಈ ಒಂದು ರಚನೆಯನ್ನ ಮಾಡಿ ಅಂತ ಹೇಳ್ಬಿಟ್ಟು ಆ ಒಂದು ಎಂಟು ದೇವತೆಗಳಾದಂಥ ವಶಿನ್ಯಾದಿ ವಾಗ್ದೇವತೆಗಳಲ್ಲಿ ಹೇಳ್ತಾರೆ.
ವಶಿನ್ಯಾದಿ ದೇವತೆ. ಹ್ಮ್
ಅಂದರೆ ವಾಕ್ ಶಕ್ತಿಯನ್ನು ಕೊಡುವಂಥದ್ದು ಆ ಒಂದು ಲಲಿತಾ ಮಾತೆನೇ.
ಹ್ಮ್
ಲಲಿತಾ ಮಾತೆಯ ಆಶೀರ್ವಾದದಿಂದ, ಲಲಿತಾ ಮಾತೆಯ ಒಂದು ದಿವ್ಯದ ಆಶೀರ್ವಾದದಿಂದ, ಅನುಗ್ರಹದಿಂದ ಅನುಗ್ರಹದಿಂದ ಆ ಒಂದು ಎಂಟು ವಿಧದ ವಾಗ್ದೇವತೆಗಳು ಈ ಲಲಿತಾ ಸಹಸ್ರನಾಮವನ್ನು ಸುಲಭವಾಗಿ ಅತ್ಯಂತ ಅದ್ಭುತವಾದಂಥ ವೇದಗಳಲ್ಲಿ ನಾವು ಸಾಮಾನ್ಯ ಜನ ವೇದಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ಅದನ್ನು ಉಪನಿಷತ್ತುಗಳಾಗಿ ಪರಿವರ್ತನೆ ಮಾಡಿದ್ರು.
ಅನು ಅನುಗ್ರಹದಿಂದ ರಚನೆ ಹ್ಮ್ ಹ್ಮ್
ಉಪನಿಷತ್ತುಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಹದಿನೆಂಟು ಪುರಾಣಗಳ ನಿರ್ಮಾಣ ಆದವು, ಮಹಾಕಾವ್ಯಗಳವು.
ಹ್ಮ್ ಹ್ಮ್
ಹದಿನೆಂಟು ಮಹಾಕಾವ್ಯಗಳು ಆ ಮಹಾಪುರಾಣಗಳಾದವು.
ಹ್ಮ್ ಹ್ಮ್
ಆ ಪುರಾಣಗಳ ಮೂಲಕ ಆ ಒಂದು ದಿವ್ಯ ಶಕ್ತಿಯನ್ನು ಅರ್ಥ ಮಾಡ್ಕೊಳ್ಳೋ ಒಂದು ಉದ್ದೇಶದಿಂದ ರಚನೆ ಆಗಿರ್ತದೆ.
ಹ್ಮ್
ಅದು ರಚನೆ ಮಾಡಿದ್ದು ಯಾರು ಅಂತಂದ್ರೆ ವೇದವ್ಯಾಸರು. ವೇದವ್ಯಾಸರು ಯಾರು ಅಂತಂದ್ರೆ ಅದು ಭಗವಾನ್ ವಿಷ್ಣುವಿನ ಅವತಾರ ಸ್ವರೂಪ. ಮಹಾಕಾವ್ಯಗಳಲ್ಲಿ ಒಂದಾದಂಥ ಬ್ರಹ್ಮಾಂಡ ಪುರಾಣದಲ್ಲಿ ಈ ವಿಷಯಗಳು ಅಡಕವಾಗಿದೆ. ವೇದಗಳನ್ನು ಕ್ರೋಢೀಕರಿಸಿ ಉಪನಿಷತ್ತುಗಳನ್ನು ಕ್ರೋಢೀಕರಿಸಿದ್ದು ಸಂಕಲನಕಾರ ಯಾರು ಅಂತಂದ್ರೆ ವೇದವ್ಯಾಸರು.
ಹ್ಮ್ ವೇದವ್ಯಾಸರು.
ವೇದವ್ಯಾಸರು ಯಾರು ಅಂತಂದ್ರೆ ಮಹಾವಿಷ್ಣುವಿನ ಅವತಾರ. ಆಮೇಲೆ ಆ ಯಾರ ಮಗ ಅಂತಂತಂದ್ರೆ ಪರಾಶರ ಮತ್ತೆ ಸತ್ಯವತಿಯ ಮಗನೇ ವೇದವ್ಯಾಸರು. ಸಹಸ್ರನಾಮವು ನೂರ ಎಂಬತ್ತು ಮೂರು ಶ್ಲೋಕಗಳಲ್ಲಿ ರಚಿತವಾಗಿದೆ. ಬ್ರಹ್ಮಾಂಡ ಪುರಾಣದ ಎರಡನೇ ಭಾಗದಲ್ಲಿ ಕತೆಗಳಂತೆ ಹೇಳಲಾಗಿದೆ.
ಹ್ಮ್
ಅಂದ್ರೆ ಒಂದೊಂದು ಶ್ಲೋಕದಲ್ಲಿ ಒಂದೊಂದು ಕತೆ ಇರುತ್ತೆ, ಒಂದೊಂದು ಶ್ಲೋಕದಲ್ಲಿ ಒಂದೊಂದು ಕತೆ ಇರುತ್ತೆ, ಒಂದೊಂದು ನಾಮದಲ್ಲಿ ವಿಶೇಷವಾದಂಥ ಚಿತ್ರಣಗಳಿರುತ್ತೆ, ಒಂದೊಂದು ನಾಮದಲ್ಲಿ ಉಪನಿಷತ್ತುಗಳಲ್ಲಿ ಬರುವಂಥ ಮತ್ತು ವೇದಗಳಲ್ಲಿ ಬರುವಂಥ ಪುರಾಣಗಳಲ್ಲಿ ಬರುವಂಥ ವಿಷಯಗಳು ಅದರಲ್ಲಿ ತುಂಬಿಕೊಂಡಿದ್ದಾವೆ.
ಹ್ಮ್
ನೂರ ಎಂಬತ್ತ್ ಮೂರು ಶ್ಲೋಕಗಳಲ್ಲಿ Yoga, ವೇದಾಂತ, ಉಪನಿಷತ್ತು ಎಲ್ಲವೂ ಅಡಕವಾಗಿದೆ. ಈ ವಿಷಯಗಳನ್ನು ಒಂದೊಂದಾಗಿ ವಿವರಿಸ್ತಾ ತಿಳ್ಕೊಳ್ತಾ ಹೋಗೋಣ.
ಹ್ಮ್
ಈ ಸಂಕಲನಕಾರರು ವೇದವ್ಯಾಸರಾಗಿದ್ದರೂ ಸಹ ಅದನ್ನ ರಚಿಸಿದವರು ವಶಿನ್ಯಾದಿ ವಾಗ್ದೇವತೆ.
ವಶಿನ್ಯಾದಿ
ಪ್ರೀತಿಯ ಪರಮ ಮಾತೆ, ಬ್ರಹ್ಮಾಂಡ ಮಾತೆ ಆ ವಶಿನ್ಯಾದಿ ವಾಗ್ದೇವತೆಗಳನ್ನ ಕರೆದು ಮುಂದೆ ಕೂರಿಸಿಕೊಂಡು ಆ ಬಿಂದುವಿನಲ್ಲಿ ಇರುವಂತ ಶ್ರೀಮಾತೆ ತ್ರಿಪುರ ಸುಂದರಿ ಮಾತೆ, ತ್ರಿಪುರ ಸುಂದರಿ ಮಾತೆ ಏಳನೇ ಆವರಣದಲ್ಲಿರುವಂಥ ಈ ವಶಿನ್ಯಾದಿ ವಾಗ್ದೇವತೆಗಳು ಯಾರು ಅಂತಂದ್ರೆ ವಶಿನಿ, ಕಾಮೇಶ್ವರಿ, ಮೋದಿನಿ, ವಿಮಲ, ಅರುಣ, ಜೈನಿ ಮತ್ತು ಕೌಲಿನಿ. ಇವರು ಎಂಟು ಜನ ವಶಿನ್ಯಾದಿ ವಾಗ್ದೇವತೆಗಳು.
ವಾಗ್ದೇವತೆಗಳು.
ವಿಶೇಷವಾದ ವಾಕ್ಶಕ್ತಿಯನ್ನ ಆ ಜಗನ್ಮಾತೆ ಅವರಿಗೆ ಕೊಟ್ಟು ಅನುಗ್ರಹ ಮಾಡಿ ಆ ಒಂದು ವಿಷಯಗಳನ್ನ ರಚನೆ ಮಾಡಿಸ್ಕೊಂಡಿದ್ದು ಜಗನ್ಮಾತೆನೇ, ತ್ರಿಪುರ ಸುಂದರಿ ಮಾತೆನೇ ಇದನ್ನು ರಚನೆ ಮಾಡಿಸ್ಕೊಂಡಿದ್ದು. ಪೂರ್ವಕಾಲದಲ್ಲಿ ಹಯಗ್ರೀವ ಸ್ವಾಮಿ ಎಂಬ ಋಷಿಯಿಂದ ಅಗಸ್ತ್ಯ ಮಹರ್ಷಿಗಳಿಗೆ ಬೋಧಿಸಲ್ಪಟ್ಟಿರುವಂತ ವಿಷಯ ಇದು. ಅಗಸ್ತ್ಯ ಮಹರ್ಷಿ ಪ್ರಾಚೀನ ಕಾಲದ ಒಬ್ಬರ ಋಷಿಯವರು. ಅವರು ಎತ್ತರದಲ್ಲಿ ಕಡಿಮೆ ಎತ್ತರ ಇರ್ತಾರೆ. ಅಗಸ್ತ್ಯ ಮಹರ್ಷಿಗಳು ಕುಂಭದಲ್ಲಿ ಹುಟ್ಟಿದರು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಕುಂಭದ ಪ್ರಣಾಳ ಶಿಶು ಅಂತ ಕರಿತೀವಲ್ಲ, ಹಾಗೆ ಜನಿಸಿದವರು ಅಗಸ್ತ್ಯ ಮಹರ್ಷಿಗಳು.
ಹ್ಮ್ ಹ್ಮ್ ಹ್ಮ್
ಅಗಸ್ತ್ಯ ಮಹರ್ಷಿಗಳಿಗೆ ಅವರಿಗೆ ಸಾವು ಅನ್ನೋದಿಲ್ಲ, ಚಿರಂಜೀವಿಯವರು.
ಹ್ಮ್
ಈಗಲೂ ಸಹ ಎಷ್ಟೋ ಜನ ಅವರನ್ನ ಪ್ರಾರ್ಥನೆ ಮಾಡಿದ ಕೂಡಲೇ ಅವರು ಪ್ರತ್ಯಕ್ಷ ಆಗ್ತಾರೆ ಅಂತ ಹೇಳ್ಬಿಟ್ಟು ಕೇಳಿದ್ವಿ ನಾವು.
ಹ್ಮ್
ಅಗಸ್ತ್ಯ ಅಂತಂದ್ರೆ ಅನೇಕ ಪರ್ವತಗಳ ಬೆಳೀತಾ ಇದ್ವಲ್ಲ, ಆ ಪರ್ವತಗಳನ್ನೆಲ್ಲ ಅದರಲ್ಲಿ ವಿಂಧ್ಯ ಪರ್ವತ ಅನ್ನುವಂಥದ್ದು ಬೆಳೀತಾನೆ ಇತ್ತಂತೆ.
ಹ್ಮ್
ಅದನ್ನ ತಡೆದು ನಿಲ್ಲಿಸಿದವರು ಅಗಸ್ತ್ಯ ಮಹರ್ಷಿಗಳು.
ಅಗಸ್ತ್ಯರು.
ಹಾಗಾಗಿ ಅಗಸ್ತ್ಯ ಮಹರ್ಷಿಗಳು ಅತ್ಯಂತ ಪ್ರಭಾವಶಾಲಿ ಪ್ರಾಚೀನ ಋಷಿಯವರು. ಆ ಋಷಿಗೆ ಹಯಗ್ರೀವ ಸ್ವಾಮಿಯು ಈ ಒಂದು ಶ್ರೀವಿದ್ಯವನ್ನು ಹೇಳ್ಕೊಡ್ತಾರೆ.
ಅವರಿಂದ ಅಗಸ್ತ್ಯರಿಗೆ ಹ್ಮ್
ಹಯಗ್ರೀವ ಸ್ವಾಮಿ ಮಹಾವಿಷ್ಣುವಿನ ಹತ್ತು ಅವತಾರಗಳಲ್ಲಿ ಒಂದು ಅವತಾರ ಹಯಗ್ರೀವ. ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಕುದುರೆ ಮುಖವುಳ್ಳ ಒಬ್ಬ ವಿದ್ವಾಂಸನ ಬಗ್ಗೆ ಕಥೆ ಇದೆ ಎಂದು ಹೇಳುತ್ತಾರೆ. ಪ್ರಾಚೀನ ಕಾಲದಲ್ಲಿ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ದದ್ಯ ಕೃಷಿ ಅನ್ನೋರೊಬ್ರು ಘಾತಕ ಋಷಿ ಆಗಿರ್ತಾರೆ ಅಂತ ಕೇಳ್ಪಟ್ಟಿದ್ವಿ. ದದ್ಯ ಕೃಷಿಗೆ ಸೂರ್ಯದೇವನು ಮಧು ವಿದ್ಯೆಯನ್ನ ಕಲಿಸಿಕೊಡ್ತಾನೆ.
ಹ್ಮ್
ಈ ಮಧು ವಿದ್ಯೆಯನ್ನ ನಾವು ಯಾಕಾದ್ರೂ ಕಲಿಬೇಕು ಅನ್ನುವಂಥದ್ದು ಅಶ್ವಿನಿ ದೇವತೆಗಳಿಗೆ ಒಂದು ಆಸೆ ಉಂಟಾಗುತ್ತೆ. ಈ ಸೂರ್ಯದೇವ ಏನ್ ಹೇಳಿರ್ತಾನೆ,
ಹ್ಮ್
ಇದು ಈ ಒಂದು ರಹಸ್ಯವಾದಂಥ ವಿದ್ಯೆಯನ್ನ ಬೇರೆ ಯಾರಿಗೂ ಹೇಳ್ಬೇಡ, ಅಕಸ್ಮಾತ್ ನೀನು ಹೇಳಿದ್ರೆ ನಿನ್ನ ತಲೆ ಹೋಳಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿರ್ತದೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವ್ನು ಯಾರಿಗಾದ್ರೂ ಹೇಳ್ಕೊಟ್ರೆ ತಲೆ ಇರಲ್ಲ ಅಲ್ವಾ?
ಹ್ಮ್ ಹ್ಮ್
ಆ ಸ ಹಾಗೆ ಇರುವಂತ ಸಂದರ್ಭದಲ್ಲಿ ಈ ಅಶ್ವಿನಿ ದೇವತೆಗಳು ಏನ್ ಮಾಡ್ತಾರೆ, ಆ ದದ್ಯ ಕೃಷಿಯ ತಲೆಯನ್ನ ಬೇರ್ಪಡಿಸಿ ಆ ಕುದುರೆ ತಲೆಯನ್ನ ತಂದಿಡ್ತಾರೆ.
ಹ್ಮ್ ಹಾ, ಅದು ಹೇಗೆ ಜೋಡಿಸ್ತಾರೆ?
ಹಾ, ಆ ದದ್ಯಕ್ಕೆ ಜೋಡಿಸ್ತಾರೆ. ಆ ನಂತರ ಮಧು ವಿದ್ಯೆಯನ್ನ ಕಲ್ತ್ಕೊಂಡು ಇದನ್ನೆಲ್ಲ ರಹಸ್ಯಗಳನ್ನ ತಿಳ್ಕೊಳ್ತಾರೆ.
ಹ್ಮ್
ಈ ಒಂದು ವಿಷಯ ಸೂರ್ಯನಿಗೆ ತಿಳಿಯುತ್ತೆ.
ಹ್ಮ್
ಸೂರ್ಯ ಬಂದು ಆ ಒಂದು ತಲೆಯನ್ನ ಛೇದನ ಮಾಡ್ತಾನೆ.
ಹಾ
ಆವಾಗ ಮೂಲ ದದ್ಯಾಕನ ಒಂದು ತಲೆ ಏನಿದೆ ಅದನ್ನ ತಗೊಂಬಂದು ಮತ್ತೆ ಜೋಡಿಸ್ತಾರೆ.
ಹಾಗೆ ಇರುತ್ತೆ, ಹಾ
ಹಾಗಾಗಿ ವಿದ್ಯೆ ಕಲ್ತಂಗಾಯ್ತು, ಅವನ ನಾಶನೂ ಆಗಲ್ಲ ಅಂತ ಒಂದು ಉಪಾಯವನ್ನ ಈ ಒಂದು ಅಶ್ವಿನಿ ದೇವತೆಗಳು ಮಾಡ್ತಾರೆ.
ಹ್ಮ್ ಉಪಾಯ ಮಾಡ್ತಾರೆ ಅಶ್ವಿನಿ ದೇವತೆಗಳು ಮಾಡ್ತಾರೆ.
ಮಧುವಿದ್ಯೆಯಲ್ಲಿ ಅತ್ಯಂತ ಒಂದು ಸುಂದರವಾದಂಥ ಒಂದು ಬೀಜಾಕ್ಷರ ಮಂತ್ರ ಇದೆ, ಈಮ್ ಅಂತ ಹೇಳಿ.
ಹ್ಮ್ ಈಮ್.
ಹ್ಮ್ ಈಮ್ ಅನ್ನೋ ಅಕ್ಷರ ಮುನ್ನೂರ ಇಪ್ಪತ್ತೆರಡನೇ ನಾಮದಲ್ಲಿ ಕಾಮಕಲಾ ಬೀಜ ಅಂತ ಕರೀತಾರೆ.
ಹ್ಮ್
ಈ ಕಾಮಕಲಾ ಬೀಜ ಅಂತಂದ್ರೆ ಈಮ್ ಅನ್ನೋದು.
ಹ್ಮ್
ಈಮ್ ಅನ್ನೋ ಅಕ್ಷರ ಹದಿನೈದು ಪಂಚದಶಿ ಮಂ ಬೀಜ ಮಂತ್ರಗಳಲ್ಲಿ ಒಂದು ಇದು ಬೀಜ ಮಂತ್ರ, ಈ ಕಾಮಕಲಾ ಬೀಜ ಈಮ್ ಅನ್ನುವಂಥದ್ದು.
ಹ್ಮ್
ಅದು ಮಧುವಿದ್ಯೆಗೆ ಸಂಬಂಧಪಟ್ಟಂತ ಒಂದು ರಹಸ್ಯವಾದಂಥ ಒಂದು ಬೀಜ ಮಂತ್ರ ಅದು.
ಬೀಜ ಮಂತ್ರ.
ಆ ಬೀಜ ಮಂತ್ರವನ್ನು ಅಲ್ಲಿ ಇಟ್ಟಿದ್ದಾರೆ ಋಷಿಗಳು. ಅದನ್ನ ತಾಂತ್ರಿಕ ಮಾರ್ಗದಲ್ಲಿ ಮಾಡಿದಾಗ ಅವರಿಗೆ ಅನೇಕ ರೀತಿಯ ಅವರಿಗೆ ದರ್ಶನಗಳಾಗುವಂಥದ್ದು, ಸಿದ್ಧಿಗಳಾಗುವಂಥದ್ದು. ಈ ಅಕ್ಷರ ಅನ್ನುವಂಥದ್ದು ಶ್ರೀವಿದ್ಯಾ ಪರಂಪರೆಯ ಪ್ರಮುಖ ಅಂಶವೆಂದು ಪರಿಗಣಿಸಲಾಗಿದೆ. ಆದರೆ ಈ ಮಧುವಿದ್ಯೆಯ ಮಧುವಿದ್ಯೆಯನ್ನು ಕಲಿಸಿದ ಋಷಿಯು ವಿಷ್ಣುವಿನ ಅವತಾರವಲ್ಲ, ಭಗವಾನ್ ವಿಷ್ಣುವಿನ ಅವತಾರವಾದಂಥ ಹಯಗ್ರೀವ ಸ್ವಾಮಿ ಅಗಸ್ತ್ಯರನ್ನು ಲಲಿತಾ ಸಹಸ್ರನಾಮದ ಮೂಲಕ ಶ್ರೀವಿದ್ಯಾ ಸಾಧನೆಗೆ ಪ್ರಾರಂಭಿಸುತ್ತಾರೆ. ದೇವಿ ಭಾಗವತದಲ್ಲಿ ಮಹಾವಿಷ್ಣು ರಾಕ್ಷಸರೊಂದಿಗೆ ಯುದ್ಧ ಮಾಡಿ ತುಂಬ ದಣಿದು ಹೋಗಿ ಪದ್ಮಾಸನದಲ್ಲಿ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ತಾ ಇರ್ತಾರೆ.
ಹ್ಮ್
ಇಂದ್ರ ಮತ್ತು ಇತರ ದೇವತೆಗಳು ಒಂದು ದೊಡ್ಡ ಯಜ್ಞವನ್ನ, ಯಾಗವನ್ನ ಪ್ರಾರಂಭ ಮಾಡಬೇಕು ಅಂತಿರ್ತಾರೆ.
ಹ್ಮ್
ಯಜ್ಞೇಶ್ವರನಾದಂಥ ವಿಷ್ಣುವಿನ ಒಂದು ಒಪ್ಪಿಗೆಯ ಮೇರೆಗೆ ಅದನ್ನು ಆಚರಣೆ ಮಾಡಬೇಕು. ವೈಕುಂಠದಲ್ಲಿ ಹೋಗಿ ವಿಷ್ಣುವನ್ನ ಕೇಳ್ತಾರೆ, ವಿಷ್ಣು ಅಲ್ಲಿರೋದಿಲ್ಲ.
ಹ್ಮ್
ಅವ್ರಿಗೆ ಗೊತ್ತಾಗುತ್ತೆ ವಿಷ್ಣು ಇಂಥ ಕಡೆ ಇದ್ದಾರೆ, ಅಲ್ಲಿ ಹೋಗಿ ನೀವು ವಿಶ್ರಮಿಸ್ತಾ ಇದ್ದಾರೆ, ಅಲ್ಲಿ ಹೋಗಿ ಅಂತ ಕೇಳಿ. ಅದಕ್ಕೆ ಅವ್ರನ್ನ ಹುಡ್ಕೊಂಡು ಇಂದ್ರಾದಿ ದೇವತೆಗಳೆಲ್ಲ ವಿಷ್ಣುವನ್ನು ಇರುವಂತ ಜಾಗಕ್ಕೆ ಬರ್ತಾರೆ.
ಇಂದ್ರಾದಿ ದೇವತೆಗಳು
ತುಂಬಾ ಹೊತ್ತು ಕಾಯ್ತಾ ಇರ್ತಾರೆ. ಈ ಒಂದು ಯಜ್ಞ ಕಾರ್ಯವನ್ನ ಆ ಅತ್ಯಂತ ತುರ್ತಾಗಿ ಮಾಡಬೇಕಾಗಿ ಪರಿಸ್ಥಿತಿ ಇರುತ್ತೆ. ವಿಷ್ಣು ಹೇಗೆ ಕೂತಿರ್ತಾನೆ ಅಂತಂದ್ರೆ, ಪದ್ಮಾಸನದಲ್ಲಿ ಕುಳಿತು ಆ ಬಿಲ್ಲು ಅಂತ ಒಂದಿರುತ್ತಲ್ಲ, ಬಿಲ್ಲು ಬಾಣ, ಅದನ್ನ ಒಂದು ನೆಲಕ್ಕೆ ಒಂದು ತಾಕ್ಸಿಟ್ಟಿರ್ತಾನೆ, ತಲೆಗೆ ಒರಗಿಸಿ ಇಟ್ಕೊಂಡಿರ್ತಾನೆ ಆ ಒಂದು ಬಿಲ್ಲನ್ನ.
ಹ್ಮ್ ಹ್ಮ್ ಹ್ಮ್
ಹೀಗೆ ಅವರು ಆ ಗೆದ್ದಲುಗಳನ್ನ ಕೇಳ್ಕೊಂತಾರೆ, ನೀವು ಹೋಗಿ ಹೇಗಾದ್ರೂ ಒಂದು ಎಬ್ಸಿ ಅಂತ ಹೇಳ್ಬಿಟ್ಟು ಆ ಬಿಲ್ಲಿನ ದಾರವನ್ನು ತಿಂತ ಹೋಗಿ ಯಾವ ಗೆದ್ದಲುಗಳು ಆ ಬಿಲ್ಲಿನ ದಾರವನ್ನ ಕಚ್ಚಿ ಕಚ್ಚಿ ಇದು ಮಾಡುವಾಗ ಆ ದಾರ ಅಕಸ್ಮಾತ್ ಬಿಚ್ಕೊಂಡು ಆ ವಿಷ್ಣುವಿನ ತಲೆಯನ್ನ ಎಗರಿಸ್ಬಿಡುತ್ತೆ.
ಹ್ಮ್ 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 ಹಾ ಹಾ
ಎಲ್ಲೋಗಿದೆ ಅಂತ ಗೊತ್ತಾಗಿಲ್ಲ.
ಎಲ್ಲ ಕಡೆ ಹುಡುಕ್ತಾರೆ, ಎಲ್ಲೂ ಸಿಗಲ್ಲ.
ಹ್ಮ್
ಎಲ್ಲ ದೇವತೆಗಳು, ಇಂದ್ರಾದಿ ದೇವತೆಗಳು ಎಲ್ಲ ಕಡೆ ಹುಡುಕ್ತಾರೆ ವಿಷ್ಣುವಿನ ತಲೆಯನ್ನ, ಎಲ್ಲೂ ಸಿಗೋದೇ ಇಲ್ಲ.
ಹ್ಮ್ ಹ್ಮ್
ಕಡೆಗೆ ಶ್ರೀಮಾತೆಯನ್ನ ಪ್ರಾರ್ಥನೆ ಮಾಡ್ತಾ Sri Lalitha ಮಾತೆಯನ್ನ ಅತ್ಯಂತ ಪ್ರೀತಿಯಿಂದ ಪ್ರಾರ್ಥನೆ ಮಾಡ್ತಾರೆ. ಆ ಪ್ರಾರ್ಥನೆ ಮಾಡಿದಾಗ ಏನ್ ಮಾಡೋದು ಈ ಥರ ಈಗ ಆಗೋಯ್ತು ಅಂತ ಕೇಳಿದಾಗ ಅದಕ್ಕೆ ಶ್ರೀಮಾತೆ ಹೇಳ್ತಾರೆ, ಕುದುರೆ ತಲೆಯನ್ನ ತಂದು ಆ ಒಂದು ವಿಷ್ಣುವಿನ ವಿಷ್ಣುವಿಗೆ ಪ್ರತಿಷ್ಠಾಪನೆ ಮಾಡಿ ಅಂತ ಕೇಳ್ತಾರೆ.
ಹ್ಮ್
ಆವಾಗ ಒಂದು ಕುರದ ಕುದುರೆ ತಲೆಯನ್ನು ತಂದು ಅಲ್ಲಿ ಇರಿಸ್ತಾರೆ. ಆಗ ಹಯಗ್ರೀವ ಸ್ವಾಮಿ ಅಂತ ಒಂದು ಹೆಸರಿಟ್ಟರು. ಆಗ ಮಹಾವಿಷ್ಣುವಿನ ಅವತಾರವಾದಂಥ ಒಂದು ಹಯಗ್ರೀವ ಸ್ವಾಮಿಯ ಕರೆಯಲು ಮುಂದಾಗುತ್ತಾರೆ. ಅಂದ್ರೆ ತಲೆ ಹಾ ಸಿಗ್ಲಿಲ್ಲ.
ಅಲ್ಲ, ತಲೆ ಬೇರೆ ಆಯ್ತು, ತಲೆ ಮತ್ತೆ ಸಿಗ್ಲಿಲ್ಲ. ಸಿಗದೆ ಅನಿವಾರ್ಯವಾಗಿ ದೇವಿಯ ಒಂದು ಮಾರ್ಗದರ್ಶನದಲ್ಲಿ ಒಂದು ಆ ಕುದುರೆಯ ಕುದುರೆಯ ತಲೆಯನ್ನ ಜೋಡಣೆ ಮಾ ಜೋಡಣೆ ಮಾಡಿದ್ರಿಂದ ಕುದುರೆ ಅಂದ್ರೆ ಹಯ, ಗ್ರೀವ ಅಂತಂದ್ರೆ ಕುತ್ತಿಗೆ, ಕುದುರೆಯ ಕುತ್ತಿಗೆ ಅಂತ ಹೆಸರಿಗೆ ಹಯಗ್ರೀವ.
ಮಾರ್ಗದರ್ಶನದಲ್ಲಿ ಒಂದು ಕುದುರೆಯ ತಲೆಯನ್ನು ವಿಷ್ಣುವಿಗೆ ಜೋಡಣೆ ಮಾಡ್ತಾರೆ. ಹಾ ಹಾ ಧಾರಣೆ ಮಾಡ್ತಾರೆ.
ಹಾ,
ಹಾಗಾಗಿ ಆವತ್ತಿನಿಂದ ಹಯಗ್ರೀವ ಎಂಬ ಹೆಸರು ಬಂತು.
ಹಯಗ್ರೀವ. ಹ್ಮ್
ದ ಜಗನ್ಮಾತೆಯಿಂದ ದೀಕ್ಷೆ ಪಡೆದು ಶ್ರೀವಿದ್ಯಾ ದೀಕ್ಷೆಯನ್ನು ಪಡೆದು ಆ ಒಂದು ಹಯಗ್ರೀವ ಸ್ವಾಮಿಯ ಅವತಾರ ಅತ್ಯಂತ ಬುದ್ಧಿವಂತಿಕೆಯ ಅವತಾರವಾಗಿ ಹೆಸರುವಾಸಿ ಆಗ್ತಾರೆ. ಹಯಗ್ರೀವ ಸ್ವಾಮಿಗಳು ಅಗಸ್ತ್ಯ ಮಹರ್ಷಿಗಳಿಗೆ ಆ ಶ್ರೀವಿದ್ಯಾ ಒಂದು ಮಂತ್ರವನ್ನು ದೀಕ್ಷೆ ಕೊಟ್ಟು ಅಗಸ್ತ್ಯ ಮಹರ್ಷಿಗಳು ಆವತ್ತಿನಿಂದ ಶ್ರೀವಿದ್ಯಾ ಪರಂಪರೆಯಲ್ಲಿ ಮುಂದುವರಿತಾರೆ.
ಹಯಗ್ರೀವರು ಅಗಸ್ತ್ಯ ಮುನಿಗೆ ಈ ಒಂದು ದೀಕ್ಷೆಯನ್ನು ಕೊಟ್ಟು
ಹ್ಮ್ ಶ್ರೀವಿದ್ಯಾ ದೀಕ್ಷೆಯನ್ನು ಕೊಟ್ಟು
ದೀಕ್ಷೆಯನ್ನು ಕೊಟ್ಟು ಅಂದ್ರೆ ಮೊದಲು ದೀಕ್ಷೆ ಕೊಟ್ಟಿದ್ದು ಸಾಕ್ಷಾತ್ ದೇವಿನೇ ಹಯಗ್ರೀವರಿಗೆ ದೀಕ್ಷೆಯನ್ನು ಉಪದೇಶ ಮಾಡಿದ್ದು.
ದೀಕ್ಷೆಯನ್ನು ಕೊಡ್ತಾರೆ. ಹಾ
ಈ ಒಂದು ಲಲಿತಾ ಸಹಸ್ರನಾಮ ಮಂತ್ರವನ್ನ ಹಯಗ್ರೀವರಿಗೆ ಸಾಕ್ಷಾತ್ ದೇವಿನೇ
ಆ ಹಯಗ್ರೀವ ಸ್ವಾಮಿಗೆ ಶ್ರೀವಿದ್ಯಾ ಮಂತ್ರವನ್ನು ದೀಕ್ಷೆ ಕೊಡ್ತಾರೆ. ಆ ಶ್ರೀವಿದ್ಯಾ ದೀಕ್ಷೆಯನ್ನು ಪಡೆದ ನಂತರ ವಿಶೇಷವಾದ ಜ್ಞಾನವುಳ್ಳ ಹಯಗ್ರೀವ ಸ್ವಾಮಿಯಾಗಿ ಪ್ರಪಂಚಕ್ಕೆ
ಪ್ರಸಿದ್ಧಿ ಆಗ್ತಾರೆ.
ಪ್ರಸಿದ್ಧಿ ಆಗ್ತಾರೆ.
ಹ್ಮ್
ಹಾಗಾಗಿ ವಿಶೇಷ ಜ್ಞಾನವುಳ್ಳವನು ಹಯಗ್ರೀವ ಸ್ವಾಮಿಯು ಅಂತೇಳ್ಬಿಟ್ಟು ಪ್ರಸಿದ್ಧಿ ಆಗ್ತಾರೆ.
ಹ್ಮ್ ಹ್ಮ್
ಆ ಒಂದು ಹಯಗ್ರೀವ ಸ್ವಾಮಿಯಿಂದ ದೀಕ್ಷಾ ರೂಪದಲ್ಲಿ
ಶ್ರೀವಿದ್ಯೆ.
ಶ್ರೀವಿದ್ಯೆಯನ್ನ ಅಗಸ್ತ್ಯ ಮಹರ್ಷಿಗಳಿಗೆ ತಿಳಿಸ್ಕೊಡ್ತಾರೆ.
ಹ್ಮ್.